ಹಿಂದೂ, ಮುಸ್ಲಿಂ, ಕ್ರೈಸ್ತ ಸೇರಿದಂತೆ ಎಲ್ಲಾ ಧರ್ಮಗಳು ಜನ ಸಹಬಾಳ್ವೆಯಿಂದ ಬದುಕುವಂತದೇ ಕನ್ನಡ ನಾಡಿನ ಹೆಗ್ಗುರುತಾಗಿದೆ. ಈ ಪರಂಪರೆ ಉಳಿಸಿಕೊಂಡು ಹೋಗುವಂತದೇ ಕನ್ನಡ ರಾಜ್ಯೋತ್ಸವಕ್ಕೆ ನೀಡುವ ನಿಜವಾದ ಅರ್ಥ ಎಂದು ಶಾಸಕ ಅಶೋಕ್ ರೈ ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ನೇತೃತ್ವದಲ್ಲಿ ಮತ್ತು ನಾನಾ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಶನಿವಾರ ಪುತ್ತೂರು ಪುರಭವನದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕನ್ನಡ ನಮ್ಮ ಗುರುತಿನ ಭಂಡಾರವಾಗಿದೆ. ಅನೇಕ ಧರ್ಮಗಳಿದ್ರೂ ಸಾಂಸ್ಕೃತಿಕವಾಗಿ ನಾವೆಲ್ಲ ಕನ್ನಡಿಗರು. ಇಲ್ಲಿರುವ ಎಲ್ಲಾ ಭಾಷೆಗಳು ಕನ್ನಡ ನಾಡಿನಲ್ಲಿ ಹುಳುಸಾಗಿ ಬೆಳೆದು ನಾಡು ನುಡಿಗೆ ಕೊಡುಗೆ ನೀಡಿದೆ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡ ದೇಶ, ಅಗ್ರಮಾನ್ಯ ಭಾಷೆ ನಮ್ಮದು. ಬೇರೆ ಭಾಷೆಗಳನ್ನು ನಾವು ಕಲಿಯುವಂಥದ್ದು ತಪ್ಪಲ್ಲ, ಆದರೆ ಮಾತೃಭಾಷೆ, ನಾಡಭಾಷೆಗೆ ಮೊದಲ ಗೌರವ ನೀಡಬೇಕು ಎಂದು ಹೇಳಿದರು. ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಮೂಲಕ ಜನರಿಗೆ ನೆಮ್ಮದಿಯ ಬದುಕನ್ನು ನೀಡಿದೆ. ಪುತ್ತೂರಿನಲ್ಲಿ ಅಭಿವೃದ್ಧಿಯ ಪರ್ವ ನಡೀತಾ ಇದೆ. ರಾಜ್ಯದಲ್ಲಿ ಎರಡು ಸಾವಿರದ ನಾಲ್ನೂರು ಕೋಟಿ ರೂಪಾಯಿಗಳನ್ನ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳಿಗೆ ಮೀಸಲಿಟ್ಟಿದ್ದು, ಪುತ್ತೂರು ಕ್ಷೇತ್ರಕ್ಕೆ ಹೊಸದಾಗಿ ಮೂರು ಕೆಪಿಎಸ್ಗಳು ಬಂದಿವೆ. ಒಟ್ಟು ಐದು ಕೆಪಿಎಸ್ಗಳು ಪುತ್ತೂರಿಗೆ ಸಿಕ್ಕಂತಾಗಿದೆ. ಮುಂದಿನ ಹತ್ತು ದಿನದಲ್ಲಿ ಕ್ಷೇತ್ರದ ರಸ್ತೆಗಳ ದುರಸ್ತಿ ಆರಂಭಿಸಲಾಗುವುದು ಎಂದು ತಿಳಿಸಿದರು. ಇನ್ನು ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನವನ್ನ ಡಾಕ್ಟರ್ ಜೆಸಿ ಅಡಿಗ ವೈದ್ಯಕೀಯ ಕ್ಷೇತ್ರ, ಪ್ರೊಫೆಸರ್ ಜೆವಿಯರ್ ಡಿಸೋಜ ಶಿಕ್ಷಣ, ಡಾಕ್ಟರ್ ರಾಜೇಶ್ ಬೆಜ್ಜಂಗಳ ಸಾಹಿತ್ಯ, ಉದಯ್ ಕುಮಾರ್ ಯುಎಲ್ ಪತ್ರಿಕೋದ್ಯಮ, ಎಂಎಂ ವಾಸುದೇವ್ ಆಚಾರ್ಯ ಶಿಲ್ಪಕಲೆ, ಅಬುಬಕರ್ ಮಲಾರ್ ಸಮಾಜ ಸೇವೆ, ರಮೇಶ್ ಉಳಯ ಶಿಕ್ಷಣ, ಸಂಶುದ್ದೀನ್ ಸಾಲ್ಮಾರ ಸಮಾಜ ಸೇವೆ, ಬಾಲಕೃಷ್ಣ ಪೂಜಾರಿ ಪಳ್ಳತ್ತಾರು ದೈವಾರಾಧನೆ, ವಿನೋದ್ ರೈ ಯಕ್ಷಗಾನ, ಪವಿತ್ರ ಹೆಗ್ಡೆ ರಂಗಭೂಮಿ, ಅಬುಬಕರ್ ಆರ್ಲಪದವು ಗಡಿನಾಡ ಕನ್ನಡ ಸೇವೆ, ನರೇಂದ್ರ ರೈ ದೇರ್ಲಾ ಸಾಹಿತ್ಯ, ಜೆಸಿಐ ಪುತ್ತೂರು ಸಂಘ ಸಂಸ್ಥೆ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ತಾಯಿಯಾಗಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಮುಡಿಗೇರಿಸಿ ಮುಡಿಗೇರಿಸಿಕೊಂಡಿರುವಂಥ ಭಾಷೆ ಕನ್ನಡ. ಈ ಶುಭ ದಿನದಂದು ನಮ್ಮ ಕನ್ನಡದ ಪರಂಪರೆಯ ಬಗ್ಗೆ ಹೆಮ್ಮೆ ಪಡೋಣ. ನಮ್ಮ ರಾಜ್ಯವನ್ನು ಅನನ್ಯವಾಗಿಸುವ ವೈವಿಧ್ಯಮಯ ಗೌರವಿಸೋಣ ಮತ್ತು ಮುಂದಿನ ಪೀಳಿಗೆಗೆ ಸಮೃದ್ಧ, ಅಂತರ್ಗತ ಮತ್ತು ಸಾಂಸ್ಕೃತಿಕ ರೋಮಾಂಚಕ ಕರ್ನಾಟಕವನ್ನು ನಿರ್ಮಿಸಲು ಒನ್ ಒಟ್ಟಾಗಿ ಕೆಲಸ ಮಾಡೋಣ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹುಟ್ಟಿದರೆ ಕನ್ನಡ ನಾಡದಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡದ ಮಣ್ಣನ್ನು ಮುಟ್ ಮೆಟ್ಟಬೇಕು. ಹಂಸಲೇಖ ಅವರ ಈ ಸಾಹಿತ್ಯಕ್ಕೆ ಡಾಕ್ಟರ್ ರಾಜಕುಮಾರ್ ದನಿಯಾಗಿ ಈ ಹಾಡಿನ ಮೂಲಕ ಮತ್ತಷ್ಟು ಜನ ಜನ್ಮವಿದ್ದರೂ ಈ ನಾಡಿನಲ್ಲೇ ಹುಟ್ಟಬೇಕು. ಅಭಿಮಾನದ ಭಾವದೊಂದಿಗೆ ಮತ್ತೊಮ್ಮೆ ಎಲ್ಲರಿಗೆ ಮನದಾಳದ ಮಾತುಗಳನ್ನು ಹೇಳುತ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲ ಹುಟ್ಟಿ ಬೆಳೆದವರು. ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಕನ್ನಡಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದೆ, ನಮಗೆಲ್ಲರಿಗೆ ಗೊತ್ತಿದೆ. ಕರ್ನಾಟಕದಲ್ಲೂ ಅದರಲ್ಲೂ ಪುತ್ತೂರಿನಲ್ಲಿ ಈ ಕನ್ನಡ ರಾಜ್ಯೋತ್ಸವವನ್ನು ನಾವು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡಿಕೊಂಡು ನಮ್ಮ ಪುತ್ತೂರಿನ ತಾಲೂಕು ಆಡಳಿತ, ಅದರ ಜೊತೆಯಲ್ಲಿ ಆಚರಣಾ ಹಬ್ಬಗಳ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಂಸ್ ಸಂಸ್ಥೆ ಸಂಘಟನೆ ಇದನ್ನು ಒಳ್ಳೆಯ ರೀತಿಯಲ್ಲಿ ಆಚರಿಸಿಕೊಂಡು ಬರ್ತಾ ಇದೆ. ಈ ರಾಜ್ಯದ ಅಭಿವೃದ್ಧಿ ಆಗಬೇಕು, ಪುತ್ತೂರಿನ ಅಭಿವೃದ್ಧಿ ಆಗಬೇಕು ಅನ್ನೋ ನಮ್ಮೆಲ್ಲರ ಕನಸಿದೆ. ನಾವು ರಾಜ್ಯೋತ್ಸವವನ್ನು ಯಾಕೆ ಆಚರಿಸಿಕೊಂಡು ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಕನ್ನಡದ ಬಗ್ಗೆ ಪ್ರೀತಿ ನಿಮಗೆ ಗೊತ್ತಿರ್ಬೋದು. ದಿನ ಕಳೀತಾನೆ ನಾವು ಬೇರೆ ಬೇರೆ ಭಾಷೆಗಳಿಗೆ ನಾವು ಮೊರೆ ಹೋಗ್ತಾ ಇದ್ದೇವೆ. ನಾನು ಮೊರೆ ಹೋಗಬಾರ್ದು ಅಂತ ಹೇಳುವುದಿಲ್ಲ, ಆದರೆ ನಮ್ಮ ಮಾತೃಭಾಷೆಯನ್ನು ನಾವು ಮರೆಯದೆ ಬೇರೆ ಭಾಷೆಯನ್ನು ಕಲಿಯುವುದರಲ್ಲಿ ಕೂಡ ಯಾವುದೇ ತಪ್ಪುಗಳಿಲ್ಲ. ಯಾವುದನ್ನು ಕಲಿಬೋದು. ಜ್ಞಾನ ಭಂಡಾರ ಅಂತ ಹೇಳಿದರೆ ನಾವು ಎಷ್ಟೊಂದು ವಿಚಾರಗಳನ್ನು ಕಲಿತೇವೆ, ಅಷ್ಟೊಂದು ವಿಚಾರಗಳಿಗೆ ಗೌರವ ಕೊಡುವಂಥ ಕೆಲಸಗಳನ್ನು ನಾವು ಮಾಡ್ಬೋದು. ನಮ್ಮಲ್ಲಿ ತಹಸೀಲ್ದಾರ್ ಇದ್ದರು, ಈಗ ಕೂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ಅವರು ಎಲ್ಲ ತಹಸೀಲ್ದಾರ್ ಕೆ ಎಸ್ ಎಲ್ಲ ಪಾಸ್ ಮಾಡಿರೋದು ಕನ್ನಡದಲ್ಲಿ ಅಂತ ನನ್ನ ಹತ್ರ ಹೇಳಿದ್ದು, ಉಲ್ಲೇಖ ಮಾಡಿದರು. ನಾನು ಎಲ್ಲ ಇಷ್ಟರವರೆಗೆ ಯಾವುದು ಎಲ್ಲ ಪರೀಕ್ಷೆಗಳನ್ನು ಬರೆದಿದ್ದೇನೆ ಸರ್, ಎಲ್ಲ ಕನ್ನಡದಲ್ಲಿ ಬರೆದಿದ್ದೀನಿ ಅಂತ. ಅಂದರೆ ಕನ್ನಡದಲ್ಲಿ ಕೂಡ I A S ಅನ್ನು ಕೂಡ ಬರೀಲಿಕ್ಕೆ ಅವಕಾಶಗಳು ನಮ್ಮ ರಾಜ್ಯದಲ್ಲಿ ಇದೆ. ನಮ್ಮ ಸರ್ಕಾರ ಇವತ್ತು ಐದು ಗ್ಯಾರಂಟಿಗಳನ್ನು ಕೊಡುವ ಮುಖಾಂತರ ಇಡೀ ರಾಜ್ಯದ ಅಭಿವೃದ್ಧಿಗೆ ಎಲ್ಲ ಪೂರಕವಾಗಿ ಕೆಲಸಗಳನ್ನು ಮಾಡ್ತಾ ಇದೆ. ಪುತ್ತೂರಿನ ಅಭಿವೃದ್ಧಿಗೆ ಕೂಡ ನಾವು ಎಲ್ಲ ರೀತಿಯ ಯೋಜನೆಗಳನ್ನು ಹಾಕೊಂಡಿದೆ. ತಮಗೆಲ್ಲ ಬಂಧುಗಳಿಗೆ ಗೊತ್ತಿದೆ, ಇವತ್ತು ಮೆಡಿಕಲ್ ಕಾಲೇಜುಗಳು ಇರ್ಬೋದು, ಕುಡಿಯುವ ನೀರಿಗೆ ಯೋಜನೆಗಳು ಇರ್ಬೋದು, ಆನಂತರ ನಮ್ಮ ಪ್ರವಾಸೋದ್ಯಮ ತಾಣವಾಗಿ ಅಭಿವೃದ್ಧಿ ಮಾಡುವಂಥ ನಮ್ಮ ದೇವಸ್ಥಾನಗಳ ಅಭಿವೃದ್ಧಿ ಇರ್ಬೋದು, ಬಿರುಮಲಗುಡ್ಡೆ ಅಭಿವೃದ್ಧಿ ಇರ್ಬೋದು, ಇವತ್ತು ಶಿವ ಶಿವರಾಮ್ ಕಾರಂತರ ನೆಲೆಯಾಗಿರುವಂಥ ಈ ಪುತ್ತೂರು ಬಾಲವನವನ್ನು ಕೂಡ ನಾವು ಅಭಿವೃದ್ಧಿ ಮಾಡುವಂಥ ಕನಸನ್ನು ನಾವು ಕಂಡಿದ್ದೇವೆ.